Hi friends, welcome back to Maitri's Cooking and Creations. ಮಳೆಗಾಲ ಅಲ್ವಾ, ಅದಕ್ಕೋಸ್ಕರ ನಮಗೇನಾದರೂ ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ನಿಮಗೆ ತುಂಬ ಗರಿಗರಿಯಾಗಿ ಮತ್ತು ಈಸಿಯಾಗಿ ಮಾಡುವಂಥ ಒಂದು ಪಕೋಡವನ್ನು ಹೇಳ್ತಾ ಇದ್ದೀನಿ. ಈ ಪಕೋಡವನ್ನು ಯಾವುದರಿಂದ ಮಾಡಿದ್ದು ಅಂತ ನಾನು ಹೇಳ್ತೀನಿ ಬನ್ನಿ. ನಾನಿವತ್ತು ಬಾಳೆಕಾಯಿ ಚಿಪ್ಸನ್ನು ಮಾಡಿದ್ದೆ. ಬಾಳೆಕಾಯಿ ಚಿಪ್ಸ್ ಮಾಡಿದವಾಗ ನಾವು ಈ ಸಿಪ್ಪೆಯನ್ನು ವೇಸ್ಟ್ ಮಾಡೇ ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾನು ಈ ಸಿಪ್ಪೆಯಿಂದ ಏನಾದರೂ ಮಾಡೋಣ ಅಂದ್ಕೊಂಡು ಈ ಸಿಪ್ಪೆಯಿಂದ ಪಕೋಡವನ್ನು ಮಾಡಿದ್ದೆ. ತುಂಬಾ ಗರಿಗರಿಯಾಗಿ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಬಾಳೆಕಾಯಿ ಸಿಪ್ಪೆಯಿಂದ ಮಾಡಿದ್ದು ಅಂತ ಯಾರಿಗೂ ಗೊತ್ತೇ ಆಗಲ್ಲ, ಆ ತರಹ ಟೇಸ್ಟ್ ಇರುತ್ತೆ. ಯಾರಿಗಾದರೂ ನಾವು ಹೇಳಿದ್ರೇ ಅಷ್ಟೇ ಬಾಳೆಕಾಯಿ ಸಿಪ್ಪೆಯಿಂದ ಮಾಡಿರೋದು ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ನೋಡೋ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಮತ್ತು ನೀವೇನಾದರೂ ಈ ರೆಸಿಪಿಯನ್ನು ಮಾಡಿದರೆ ಯಾವ ಥರ ಬಂತು ಅಂತ ಖಂಡಿತ ಕಾಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಈ ರೆಸಿಪಿ ನನ್ನ ಫ್ರೆಂಡ್ ಒಬ್ಬರು ಮಾಡಿದರು, ಅವರಿಂದ ನಾನು ಕಲ್ತ್ಕೊಂಡು ನಿಮ್ಮ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಫಸ್ಟು ಈ ಪಕೋಡವನ್ನು ಮಾಡೋದಕ್ಕೆ ಕಡಲೆ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ ಮತ್ತು ಸ್ವಲ್ಪ ಕಾರ್ನ್ಫ್ಲೋರು ಮೂರನ್ನು ಒಂದೇ ಅಳತೆಯಲ್ಲಿ ತೊಗೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಕೂಡ ನಾನು ಟೇಸ್ಟಿಗೋಸ್ಕರ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ನಾನು ಜೀರಿಗೆ, ಇಂಗು ಮತ್ತು ಓಂಕಾಳು ಅಂದರೆ ಅಜ್ವಾಯಿನ್ ಹೇಳ್ತಾರಲ್ಲ, ಅದರ ಮೂರನ್ನು ಸೇರಿಸ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡಿರೋದನ್ನು ಒಂದು ಚಮಚ ಒಂದೂವರೆ ಚಮಚದಷ್ಟು ಹಾಕಿದರೆ ಹಾಕ್ತೀನಿ. ಅದೇ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳಿದೆ, ಅದನ್ನು ಕೂಡ ಹಾಕ್ಕೊಂಡು ಕಡೆಗೆ ನಾನಿಲ್ಲಿ ಖಾರಕ್ಕೆ ಅಂತ ಸೂಜಿ ಮೆಣಸಿನ ಪೇಸ್ಟ್ ಹಾಕಿದ್ದೀನಿ. ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸು, ಬರ್ಡೈ ಚಿಲ್ಲಿ ಅಂತ ಹೇಳ್ತಾರಲ್ಲ, ಅದರ ಪೇಸ್ಟು. ನೀವು ಬೇಕಾದರೆ ಹಸಿ ಮೆಣಸಿನ ಪೇಸ್ಟು ಅಥವಾ ಕೆಂಪು ಮೆಣಸಿನ ಪುಡಿ ಯಾವುದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಖಾರಕ್ಕೆ ಅಂತ ಸೂಜಿ ಮೆಣಸು ಅಂದರೆ ಇವಾಗ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ ಖಾರ ಅಂತ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಲರ್ ಬರಲಿ ಮತ್ತು ಟೇಸ್ಟು ಚೆನ್ನಾಗಾಗುತ್ತೆ ಅಂತ ಅರಿಶಿಣ ಪುಡಿಯನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವೆಲ್ಲ ಬೋಂಡ ಹಿಟ್ಟನ್ನು ಕಲಿಸ್ಕೋತೀವಲ್ವ, ಆ ಹದಕ್ಕೆ ಕಲಿಸ್ಕೋತಾ ಇದ್ದೀನಿ. ಆಲೂಗಡ್ಡೆ ಬೋಂಡ ಎಲ್ಲ ಕಲಿಸ್ತೀವಲ್ವ, ಸೇಮ್ ಅದೇ ಥರದಲ್ಲಿ. ನೀವು ಬೇಕಿದ್ದರೆ ಕಡಲೆ ಹಿಟ್ಟು ಒಂದೇನೂ ಕೂಡ ಹಾಕ್ಕೊಳ್ಬೋದು. ಕಡಲೆ ಹಿಟ್ಟು ಕಾರ್ನ್ಫ್ಲೋರು ಎರಡೇ ಹಾಕಿನೂ ಕೂಡ ಮಾಡ್ಬೋದು. ನಾನಿಲ್ಲಿ ಚಿರೋಟಿ ರವೆಯನ್ನು ಕೂಡ ಸ್ವಲ್ಪ ಕ್ರಿಸ್ಪಿನೆಸ್ಸಿಗೋಸ್ಕರ ಅಂತ ಸ್ವಲ್ಪ ಹಾಕಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಖಂಡಿತ ಮಾಡಿ ನೋಡಿದರೆ ನಿಮ್ಮನೇಲೆಲ್ಲ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಮತ್ತು ಸ್ವಲ್ಪ ಲಿಂಬು ರಸವನ್ನು ಕೂಡ ನಾನು ಹಾಕಿದ್ದೀನಿ, ಇದರಿಂದನೂ ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಒಂದು ಚಮಚದಷ್ಟು ಲಿಂಬು ರಸವನ್ನು ಕೂಡ ಹಾಕಿದ್ದೀನಿ. ಹಾಕ್ಕೊಂಡು ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ನಾನು ಬಿಡ್ತೀನಿ. ಯಾಕೆಂದರೆ ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಹಿಟ್ಟು ನೆನೆಯುತ್ತೆ ಅಂತ. ನಂತರ ಈ ಬಾಳೆಕಾಯಿ ಸಿಪ್ಪೆಗಳನ್ನು ನಾನು ಉದ್ದುದ್ದ ಸ್ಲೈಸ್ ಆಗಿ ಮಾಡ್ಕೊಂಡಿದ್ದೀನಿ. ಯಾವ ಶೇಪಲ್ಲಿ ಬೇಕಾದ್ರೂ ನಾವು ಕಟ್ ಮಾಡ್ಕೊಳ್ಬೋದು. ನೀವು ಬೇಕಿದ್ರೆ ಸ್ಕ್ವೇರ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ಈ ಥರ ಫಿಂಗರ್ ಶೇಪ್ ಚಿಪ್ಸ್ ಥರ ಇರಲಿ ಅಂದ್ಬಿಟ್ಟು ನಾನು ಉದ್ದುದ್ದದಾಗಿ ಬಾಳೆಕಾಯಿ ಸಿಪ್ಪೆಯನ್ನು ಹೆಚ್ಕೊಂಡಿದ್ದೀನಿ.
ನಂತರ ಚೆನ್ನಾಗಿ ಹಿಟ್ಟಿನಲ್ಲಿ ಅದ್ದುಕೊಂಡು ನಾನಿವಾಗ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಉರಿನಲ್ಲೇ ಫ್ರೈ ಮಾಡಬೇಕು. ನಾನು ಯಾವಾಗಲೂ ಏನಾದರೂ ಫ್ರೈ ಮಾಡೋ ಹೊತ್ತಿಗೆ ತುಂಬ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡಲ್ಲ. ಯಾಕೆಂದರೆ ಒಂದು ಸಲ ನಾನು ಯಾವುದೇ ಯಾವುದೇ ರೀತಿಯಾದಂಥ ಫ್ರೈ ಮಾಡಿರುವಂಥ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡಲ್ಲ, ಅದು ಹಾರ್ಟಿಗೆಲ್ಲನೂ ಒಳ್ಳೆಯದಲ್ಲ ಅಂತ. ಅದಕ್ಕೋಸ್ಕರ ನೀವು ಕೂಡ ತುಂಬ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡೋ ಬದಲು ಸ್ವಲ್ಪ ಕಡಿಮೆ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡಿದರೆ ಒಳ್ಳೆಯದು ಅಂತ ಅಂದ್ಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಈಸಿ ಆದಂತಹ ಪಕೋಡ ಎಷ್ಟು ಬೇಗ ರೆಡಿ ಆಯಿತು ಅಂತ. ಒಂದ್ಸಲ ಹಿಟ್ಟನ್ನು ಕಲಿಸ್ಕೊಂಡ್ಬಿಟ್ರೆ ಬಾಳೆಕಾಯಿ ಸಿಪ್ಪೆ ಇದ್ದಾವಾಗೆಲ್ಲ ನೀವು ಈ ಥರ ಪಕೋಡವನ್ನು ಮಾಡಿ ನಿಮ್ಮ ಮನೆಯಲ್ಲೂ ಕೂಡ ಯಾವುದರಿಂದ ಮಾಡಿರೋದು ಅಂತ ಹೇಳಬೇಡಿ, ಖಂಡಿತ ಅವರಿಗೆ ಗೊತ್ತಾಗತ್ತಾ ಅಂತ ನೀವು ನೋಡಬಹುದು. ತುಂಬ ಚೆನ್ನಾಗಿತ್ತು ಪಕೋಡ, ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯನ್ನು ತೊಗೊಂಡು ಬರ್ತೀನಿ. ಅಲ್ಲಿ ತನಕ ಈ ಮಳೆಯಲ್ಲಿ ಬಿಸಿ ಬಿಸಿಯಾದಂಥ ಪಕೋಡವನ್ನು ಮಾಡಿಕೊಂಡು ತಿಂತಾಯಿರಿ. Bye bye friends.